ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವು ಗೆಸ್ ಮಾಡಿರ್ತೀರಲ್ವಾ? ಹೌದು, ನಾವು ಹೋಗ್ತಾ ಇದ್ದೀವಿ ಇವತ್ತು ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆ. ಫ್ರೆಂಡ್ಸ್, ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಡೀ ಫಂಕ್ಷನಲ್ಲಿ ಏನೇನು ಮಾಡಿದ್ವಿ ಅಂತ ಎಲ್ಲ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ವಿ. ಲೊಕೇಶನ್ಗೆ ರೀಚ್ ಆದ್ವಿ ಗೈಸ್. ಸಿದ್ಧಗಂಗಾ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಜ್ಞಾನಪ್ರಕಾಶ ಮಂಟಪಕ್ಕೆ ಬಂದ್ವಿ. ಎಂಟ್ರೆನ್ಸ್ ನೋಡಿ. ಚೌಟ್ರಿಗೆ ಬಂದ್ವಿ ನಾವು. ವಿಸಿಟ್ ಮಾಡಿ ಎಲ್ಲರನ್ನೂ ಮಾತಾಡಿಸಿ ಕೆಳಗಡೆ ಬಂದ್ವಿ. ವಿಸಿಟ್ ಮಾಡಿ ಕೆಳಗಡೆ ಬಂದ್ವಿ. ತಿಂಡಿಗೆ ನೋಡಿ, ಇಡ್ಲಿ, ವಡ, ಕೇಸರಿ ಬಾತ್, ಖಾರ ಬಾತ್, ಚಟ್ನಿ ಆ್ಯಂಡ್ ಕುಂಬಳಕಾಯಿ ಹಲ್ವಾ. ನಮ್ಮ ತಿಂಡಿ ಎಲ್ಲ ಆಯಿತು. ಇವಾಗ ಮದುಮಗನನ್ನು welcome ಮಾಡ್ತಾ ಇದ್ದೀವಿ.
ಓಂ ಆಚಮನಂ ಸಮರ್ಪಯಾಮಿ. ಓಂಕಾರ ಮಂಗಳಂ.
ಕನ್ಯಾದಾನ, ದಾರ ಮುಹೂರ್ತ ಮತ್ತು ಮಾಂಗಲ್ಯದಾನಗೆ.
ಮದುವೆ ಫಂಕ್ಷನ್ ಆಲ್ಮೋಸ್ಟ್ ಮುಗೀತು. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ ಕೆಳಗಡೆ. ಊಟದಲ್ಲಿ ನೋಡಿ ಗಾಯ್ಸ್ ಏನೇನಿದೆ ಅಂತ. ಊಟ ಆಯಿತು. ಈಗ ಐಸ್ ಕ್ರೀಮ್ ತಿಂತ ಮಾತಾಡ್ತಾ ಕೂತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು. ಈಗ ಫೋಟೋ ಶೂಟ್ ಮಾಡುವ ಸಮಯ. Let's go.
ಫೋಟೋಶೂಟು ಮುಗೀತು, ಎಲ್ಲ ಊಟಕ್ಕೆ ಹೋಗಿದ್ದಾರೆ. ನಾವು ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇನ್ನೇನು ಹೊರಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಕೊಡೋ ಫೀಡ್ಬ್ಯಾಕಿಂದ ನನಗೆ ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ ಎಲ್ರಿಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, take care.